SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಕ್ಷಣವು ಮಕ್ಕಳ ಹಕ್ಕುಗಳ ಭಾಗವಾಗಿದ್ದು, ಕಲಿಕೆಯ ಸಮಯದಲ್ಲಿ ಮಕ್ಕಳ ಸುರಕ್ಷತೆಗಾಗಿ ಶಾಲೆಗಳಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನು ಕಲ್ಪಿಸಬೇಕಾಗಿರುವುದು ಸರ್ಕಾರ ಮತ್ತು ಇಲಾಖೆಗಳ ಜವಾಬ್ದಾರಿಯಾಗಿದೆ. ಬಂಡಹಳ್ಳಿ ಗ್ರಾಮದ ಈ ಸರ್ಕಾರಿ ಶಾಲೆಯ ಸ್ಥಿತಿ ಮಕ್ಕಳ ಸುರಕ್ಷತೆಯನ್ನು ಅಣಕಿಸುವ ರೀತಿಯಲ್ಲಿದೆ. ಬಂಡಹಳ್ಳಿ ಗ್ರಾಮವು SIDLAGHATTA ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂದು ಪುಟ್ಟ ಗ್ರಾಮವಾಗಿದ್ದು, ಈ ಗ್ರಾಮದಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯು ಹೆಸರಿಗಷ್ಟೇ ಸರ್ಕಾರಿ ಶಾಲೆಯಾಗಿದೆ. ಈ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೂ ಕೇವಲ ಒಂದೇ ಕೊಠಡಿ ಇದ್ದು, ಇದರಲ್ಲಿ ಇಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಶಾಲೆಯು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಅಡುಗೆ ತಯಾರಿ ಮಾಡಲು ಪ್ರತ್ಯೇಕ ಅಡುಗೆ ಕೋಣೆ ಇಲ್ಲ, ಪ್ರತ್ಯೇಕ ಹೆಣ್ಣು ಮಕ್ಕಳ ಶೌಚಾಲಯವೂ ಇಲ್ಲ. ಶೌಚಾಲಯಕ್ಕೆ ಹೆಣ್ಣು ಮಕ್ಕಳು ಬಯಲನ್ನೇ ಆಶ್ರಯಿಸಿದ್ದಾರೆ. ಇರುವ ಒಂದೇ ಕೊಠಡಿಯಲ್ಲಿ ಮಕ್ಕಳಿಗೆ ತರಗತಿಗಳು ಹಾಗೂ ಅಡುಗೆಯನ್ನು ತಯಾರಿ ಮಾಡುತ್ತಾರೆ. ಶಾಲೆಯ ಸುತ್ತಮುತ್ತ ದನ ಕರುಗಳು ಕಟ್ಟಿಹಾಕಿ ಹುಲ್ಲು ಮೇವು ತಂದು ಹಾಕುತ್ತಾರೆ. ಅದರಿಂದ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ರಾಮರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮದು SIDLAGHATTA ತಾಲೂಕು ಬಂಡಹಳ್ಳಿ ಅಂತ ತಲಕಾಯಲ ಬೆಟ್ಟ ಪಂಚಾಯತಿ ನಾವು. ಸರ್, ತಮ್ಮ ಹೆಸರು ರಾಮರೆಡ್ಡಿ ಅಂತ. ಈ ಪಂಚಾಯತಿಯವರು ಶಾಲೆ ಬಗ್ಗೆ ಏನು ಕೇಳಿಸ್ಕೊಳ್ತಾ ಇಲ್ಲ. ಅಕ್ಕಪಕ್ಕದಲ್ಲಿ ಎಲ್ಲ ತಿಪ್ಪೆ ಗುಂಡಿಗಳಿವೆ, ಶೌಚಾಲಯ ಕೊಡಲಿಲ್ಲ, ಅಡುಗೆ ಮನೆ ಇಲ್ಲ, ಅಡುಗೆ ಮನೆ ಬಿದ್ದೋಗಿದೆ. ಅದನ್ನು ಕಟ್ಸ್ರೆ ಅಂದರೆ ಈಗ ನಾಳೆ ಬರ್ತೀವಿ ಮತ್ತೆ ಬರ್ತೀವಿ ಅಂತ ಇದೇ ಕಥೆಗಳು ಹೇಳ್ಕೊಂಡು ಇಟ್ಬಿಟ್ಟಿದ್ದಾರೆ. ಏನು ಬರಲಿಲ್ಲ, ನಮ್ಮ ಶಾಲೆ ಏನು ವ್ಯವಸ್ಥೆ ನೋಡಲಿಲ್ಲ ಸರ್. ಮೂರು ವರ್ಷದಿಂದ ಯಾವಾಗಲೂ ಅರ್ಜಿ ಸಲ್ಲಿಸ್ತಾ ಇರ್ತೀವಿ ಸರ್. ಏನು ಇಲ್ಲ ಸರ್. ಅವ್ರು ಹೇಳ್ತಾರೆ, ಒಬ್ಬರು ಹೇಳ್ತಾನೆ, ಏ ನಿನಗೆ ಶಾಲೆ ದಾಖಲ ಏನಿದೆ ತಗೊಂಡು ಬಾ ಅಂತ ಹೇಳ್ತಾರೆ. ನಮಗೆ ಯಾಕೆ ಸರ್ ಅವ್ರ ಹತ್ರ ಗಲಾಟೆ? ನಮ್ಮ ಪಂಚಾಯತಿಯವರು ಬಂದು ಅಳತೆ ಮಾಡಿ ನಿಮ್ಮ ಜಾಗ ಇಷ್ಟಿದೆ ಅಂತ ಜಾಗ ಫಿಕ್ಸ್ ಮಾಡಿದ್ರೆ ಕಾಂಪೌಂಡ್ ಕಟ್ತೀವಿ, ಶೌಚಾಲಯ ಇಲ್ಲ ಹೆಣ್ಣು ಮಕ್ಕಳಿಗೆ. ಇದು ಗೌರ್ಮೆಂಟ್ ಸ್ಕೂಲ್ ಯಾರಾದರೂ ಬಂದರೆ ಇದೇನಪ್ಪ ಗೌರ್ಮೆಂಟ್ ಸ್ಕೂಲ ಪ್ರೈವೇಟ್ ಸ್ಕೂಲ ಅಂತ ಕೇಳ್ತಾರೆ.
ಶಾಲೆಯ ಮುಖ್ಯೋಪಾಧ್ಯಾಯರಾದ ಗೋವಿಂದಪ್ಪ ಮಾತನಾಡಿ, ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿಗೆ ಶಾಲೆಗೆ ಸೇರಿದ ಜಾಗವನ್ನು ಸರ್ವೆ ಮಾಡಿಸಿಕೊಡಿ ಹಾಗೂ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಡಿ ಎಂದು ಸುಮಾರು ಎರಡು ವರ್ಷಗಳಿಂದ ಮನವಿಯನ್ನು ಸಲ್ಲಿಸುತ್ತಿದ್ದರೆ ಸಹ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಕೇಳಿದರೆ ಇವತ್ತು ಬರ್ತೀವಿ, ನಾಳೆ ಬರ್ತೀವಿ ಎಂದು ಸಬೂಬುಗಳನ್ನು ಹೇಳುತ್ತಾರೆ ಎಂದು ಆಗ್ರಹಿಸಿದ್ರು.
ಸರ್, ನನ್ನ ಹೆಸರು ಗೋವಿಂದ ಅಂತ. ಸುಮಾರು ಎಂಟು ವರ್ಷಗಳ ಕಾಲ ಇಲ್ಲೇ ನೇಮಕಾತಿ ಹೊಂದಿ ಇಲ್ಲಿ ಕೆಲಸ ಮಾಡಿದೆ. ಲಾಸ್ಟ್ ಇಯರು ವರ್ಗಾವಣೆಯಲ್ಲಿ ಕೆ ಪಿ ಎಸ್ ಬಶೆಟ್ಟಳ್ಳಿಗೆ ವರ್ಗಾವಣೆ ಆದೆ. ಅಲ್ಲಿ ಇಲ್ಲಿ ಮೂಲ ಶಿಕ್ಷಕರು ಯಾರೂ ಇಲ್ಲದೆ ಕಾರಣ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿಯೋಜನೆ ಮೇಲೆ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಿಂದನೂ ಸಹ ಇಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಒಂದು ಶಾಲೆಯ ಹತ್ರ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿದೆ. ಆ ಶಾಲೆ ಹಿಂದ್ಗಡೆ ಎಲ್ಲ ತಿಪ್ಪೆಗಳಿದ್ದಾವೆ. ಮಳೆಗಾಲ ಬಂದರೆ ಅಲ್ಲಿ ವಾಸನೆಗೆ ನಮ್ಮ ಮಕ್ಕಳಿಗೆ ಆರೋಗ್ಯ ದೃಷ್ಟಿಯಿಂದ ಎಲ್ಲ ಸಮಸ್ಯೆ ಆಗ್ತಾ ಇದೆ. ಅದೇ ರೀತಿ ಅಡುಗೆ ಮನೆ ಶಿಥಿಲಗೊಂಡು ಅಡುಗೆ ಮನೆ ಬಿದ್ದೋಯ್ತು. ಅಡುಗೆ ಮನೆ ಇಲ್ಲದೆ ಇರೋದ್ರಿಂದ ತರಗತಿಯಲ್ಲಿ ಊಟ ಮಾಡ್ತಾ ಇದ್ದಾರೆ. ಅಡುಗೆ ಮನೆ ಬೇಕು, ಇದಕ್ಕೂ ಸಹ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಇನ್ನೊಂದು ಶಾಲೆ ಕಟ್ಟಡ ಬಂದು ಊರಿನ ಕೆಳಗಡೆ ಇದೆ, ಅಲ್ಲೂ ಅರ್ಧ ಕಾಂಪೌಂಡ್ ಇದೆ. ಕಾಂಪೌಂಡ್ ಇರೋದ್ರಿಂದ ಹಿಂದ್ಗಡೆ ಮರ ಗಿಡಗಳಿರೋದ್ರಿಂದ ಹಾವುಗಳೆಲ್ಲ ಬರ್ತಾ ಇರುತ್ತೆ. ಅಲ್ಲೂ ಸಹ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡಿ ಅಂತ ಸಾಕಷ್ಟು ಸಾರಿ ಗ್ರಾಮ ಪಂಚಾಯತಿಗೆ ಮನವಿ ಮಾಡಿದ್ದೀವಿ. ಶೌಚಾಲಯಗಳು ಈ ಶಾಲೆ ಹತ್ರ ಒಂದಿದೆ, ಆ ಶಾಲೆ ಹತ್ರ ಒಂದಿದೆ. ಹೆಣ್ಣು ಮಕ್ಳು ಹೋದರೆ ಗಂಡು ಮಕ್ಳಿಗಿಲ್ಲ, ಗಂಡು ಮಕ್ಳು ಹೋದರೆ ಹೆಣ್ಮಕ್ಳಿಗಿಲ್ಲ. ಆದ್ದರಿಂದ ಇನ್ನೊಂದು ಶೌಚಾಲಯ ಕಟ್ಕೊಡಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ಮನವಿ ಕಟ್ಟಿದ್ದೀವಿ. ಈ ರೀತಿಯಾಗಿ ಅನೇಕ ಬಾರಿ ನಾವು ಪಂಚಾಯತ್ಗೆ ಮನವಿ ಕೊಟ್ಟಿದ್ದೀವಿ. ಇಲ್ಲಿ ಜಾಗದ ಸಮಸ್ಯೆ ಇದೆ, ಕಾಂಪೌಂಡ್ ಕಟ್ಟೋಕ್ಕಾಗಲ್ಲ ಅಂತ ಪಂಚಾಯತಿ ಅವ್ರು ಹೇಳ್ತಾ ಇದ್ದಾರೆ. ಅವ್ರಿಗೆ ಸಾಕಷ್ಟು ಬಾರಿ ನಾವು ಅರ್ಜಿಗಳು ಕೊಟ್ಟಿದ್ದೀರಿ. ಅವ್ರು ಬಂದು ಮೂಲಂತಹ ಇಲ್ಲಿ ಸಮಸ್ಯೆ ಬಗೆಹರಿಸಿ ಈ ಮಕ್ಕಳ ಒಂದು ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ಅವ್ರಿಗೆ ಮನವಿಗಳು ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಇಪ್ಪತ್ತೊಂದು ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಒಂದು ಮಗು ಮಾತ್ರ ಸಿ ಎಸ್ ಎನ್ ಡಬ್ಲ್ಯೂ ಮಗು ಇದೆ. ಇನ್ನು ಇಪ್ಪತ್ತು ಮಕ್ಕಳು ಸಹ ಉತ್ತಮ ಗುಣಮಟ್ಟ ಶಿಕ್ಷಣ ಪಡೀತಾ ಇದ್ದಾರೆ ಸರ್.
SIDLAGHATTA ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಶಾಸಕರಾದಾಗಿನಿಂದಲೂ ಕ್ಷೇತ್ರದ ಅಭಿವೃದ್ಧಿಗೆ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಎಂದು ಹೇಳುತ್ತಿದ್ದು, ಶಾಸಕರು ಸರ್ಕಾರಿ ಶಾಲೆಗಳ ಕಡೆ ಹೆಚ್ಚಿನ ಗಮನ ಹರಿಸಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸಿದರೆ ಶಿಕ್ಷಣದಲ್ಲಿ ಅಭಿವೃದ್ಧಿ ಕಾಣಬಹುದು ಎಂಬುದು ನಮ್ಮ ಆಶಯವಾಗಿದೆ. ವರದಿ ಮಳಮಾಚನಹಳ್ಳಿ ಗೋವರ್ಧನ್.